Hi friends, welcome to my live. Please ಯಾರ್ಯಾರು ವಾಚ್ ಮಾಡ್ತಾ ಇದ್ದೀರಾ, ಪ್ಲೀಸ್ ಲೈಕ್ ಕೊಡಿ, ಹಾಗೆ ಕಮೆಂಟ್ ಮಾಡಿ, ಶೇರ್ ಮಾಡಿ. ಹೈಡಲ್ಲಿರಬೇಡಿ, ಮೆಸೇಜ್ ಮಾಡಿ, ಒಂದು ಲೈಕ್ ಕೊಡಿ, ಹಾಗೆ ಲೈಕ್ ಕೊಡೋ ಹೋಗೋದನ್ನು ಮರಿಬೇಡಿ. ಎಲ್ಲ ಹೇಗಿದ್ದೀರಾ? ಊಟ ಆಯಿತಾ? ಹಾಯ್ ರಾಮು, ಶಿಗದಿ ಅಮ್ಮರೇ ಹಾಯ್. ಹಾಯ್ ರಾಮು, ಊಟ ಆಯಿತಾ? ಶಿಖಾದಿ ಅಮ್ಮರೇ ಊಟ ಆಯ್ತಾ ಮರೆ? ಹ್ಞೂ ರಾಮು, ಆಯಿತು ಆಯಿತು. ನಿಂದಾಯ್ತಾ ಊಟ? ಏನು ಊಟ ಮಾಡಿದೆ ರಾಮು? ಶಿಖಾದಿ ಅಮ್ಮರೇ ಕೆಲಸಕ್ಕೆ ಬರಲ್ಲ? ಬೇಡ ರಾಮು, ನಾಳೆ ಬಾ. ಇಷ್ಟೊತ್ತಲ್ಲಿ ಏನು ಕೆಲಸ ಮಾಡ್ತೀಯಾ? ಎಲ್ಲ ಮುಗಿಸ್ಬಿಟ್ಟು ಹೋಗಿದ್ಯಾ ಅಲ್ವಾ? Thank you, thank you. ನೀನು ರೆಸ್ಟ್ ಮಾಡು ಶಿಗಾದಿ ಅಮ್ಮವರೇ. ಅನ್ನ ಸಾಂಬಾರು ಮಾಡು. ಹೌದಾ? ಓಕೆ. ಕೆಲಸ ಮುಗಿದ ಪಾಪ ಅಲ್ಲಿಂದ ಬರ್ತೀಯಾ ಇವಾಗ? ಬೇಡ. ಹೇಳು ಹೇಳು, ನಿನ್ನ ಬಗ್ಗೆ ಏನಾದ್ರು ಹೇಳು ಹೇಳು, ಹೇಳಬೇಕು ಅಂತಂದರೆ ಹೇಳು, ಮಾತಾಡು. ಶಿಗಾದಿ ಮೊರೆ ಪ್ಲೀಸ್ ಪ್ಲೀಸ್, ನಾನು ನಿಮ್ಮ ಮನೆ 24 ಕೆಲಸದವನು. ಓಕೆ, 24 ಕೆಲಸದವನು ಓಕೆ, ಬಟ್ ಯಾವಾಗಲೂ ಕೆಲಸ ಮಾಡ್ಕೋಬಾರ್ದು ಅಲ್ವಾ? ಏನು ಕೆಲಸ ಇರುತ್ತೆ ಹೇಳು. ಮತ್ತು ಏನು ಓದಿದ್ಯಾ ರಾಮು ನೀನು? ಶಿಗಾದಿ ಮೋರೆ ಪ್ಲೀಸ್ ಪ್ಲೀಸ್, ಕೆಲಸಕ್ಕೆ ಕರ್ಕೊಂಡು ಕಾಲು ಕೆಳಗೆ ಕೂತ್ಕೊಂಡು ಕಾಲು ಒತ್ತುತ್ತಾ ಮಾತಾಡ್ತೀನಿ. ಹಾಂ, ಓಕೆ ಓಕೆ, ಹೇಳು ರಾಮು, ಹೇಳು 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 ರಾಮು. ಮತ್ತೆ ನೀನು ಫಸ್ಟ್ ಹೇಳು, ನೀನು ಏನು ಓದಿದ್ಯಾ, ನಿನ್ನ ಕ್ವಾಲಿಫಿಕೇಷನ್ ಏನು ಹೇಳು ರಾಮು.
ಪ್ಲೀಸ್ ಸೈಡಲ್ಲಿ ಫೈವ್ ಮೆಂಬರ್ಸ್ ಇದ್ದೀರಾ, ಮೆಸೇಜ್ ಮಾಡಿ, ಇಲ್ಲಾಂದರೆ ಲೈಕ್ ಕೊಡಿ. ಹಾಗೆ ಒಂದು ಶಿಗಾದಿ ಅಮ್ಮವ್ರೆ, ನಾನು ಇಂಜಿನಿಯರಿಂಗ್ ಅಮ್ಮವ್ರೆ, ಬಟ್ ಕಂಪ್ಲೀಟ್ ಆಗಿಲ್ಲ. ಹೌದಾ, ಇಂಜಿನಿಯರಿಂಗಾ? ಓಕೆ, ಇಂಜಿನಿಯರಿಂಗಲ್ಲಿ ಏನು ಸಬ್ಜೆಕ್ಟ್ ಇದೆ ರಾಮು? ಯಾವ ಸಬ್ಜೆಕ್ಟ್ ಮೇಲೆ ಇಂಜಿನಿಯರಿಂಗ್ ಮಾಡ್ತಾ ಇದೆ? ಶಿಖಾದಿ ಮನೆ ಫಸ್ಟ್ ಫಸ್ಟ್ ಯಾವ ಕಾಲು ಒತ್ತಲಿ ಅಮ್ಮವ್ರೆ, ರೈಟ್ ಆರ್ ಲೆಫ್ಟ್? ಯಾವುದಾದ್ರೂ ಒತ್ತು ರಾಮು, ಯಾವುದಾದ್ರೂ ಒತ್ತು, ನನಗೆ ನೋ ಪ್ರಾಬ್ಲಮ್. ನಾಳೆ ಬಂದು ಸ್ವಲ್ಪ ಪೆಡಿಕ್ಯೂರ್ ಮೆನಿಕ್ ಮಾಡು ರಾಮು. ಶಿಕಾದಿ ಅಮ್ಮವರೇ, ಮೆಕ್ಯಾನಿಕಲ್ ಅಮ್ಮವರೇ. ಓ, ಮೆಕ್ಯಾನಿಕಲ್ ಇಂಜಿನಿಯರಿಂಗಾ? ಹೌದಾ, ಗುಡ್, ಒಳ್ಳೆ ಸಬ್ಜೆಕ್ಟ್. ಮತ್ತೆ ಏನಕ್ಕೆ ಕಂಪ್ಲೀಟ್ ಮಾಡಲಿಲ್ಲ ರಾಮು? ಶಿಕಾದಿ ಅಮ್ಮವರೇ, ಲೈವ್ ನಿಮ್ಮದು. ಹಾಂ, ಶಿಕಾದಿ ಅಮ್ಮವರೇ, ಹಾಂ, ಓಕೆ. ಲೈವ್ ನಿಮ್ಮದು. ರೈಟ್ ಕಾಲು ಒತ್ತೀನಿ, ಟು ಪೆಡಿಕ್ಯೂರ್ ಮಾಡ್ತೀನಿ. ಓಕೆ ಓಕೆ ಶಿಕಾದಿ ಅಮ್ಮವರೇ, ಕಾಲು ಕೊಳೆ ಆಯ್ತಾ ಅಮ್ಮ ಅವರೇ, ಅದಕ್ಕೆ ಅಲ್ವಾ ಪೆಡಿಕ್ಯೂರ್? ಹಾಂ, ಹೌದು ಹೌದು ರಾಮು. ಆಮೇಲೆ ಸ್ವಲ್ಪ ಎಲ್ಲ ಹಿಂಡಿಯೆಲ್ಲ ಹೊಡ್ಕೊಂಬಿಟ್ಟಿದೆ, ಅದಕ್ಕೋಸ್ಕರ ಅಷ್ಟೆ. ರೂಪ ಮಲಗಿದಾಳಾ? ಇವತ್ತು ಎಷ್ಟು ಮನೆ ಕೆಲ್ಸಕ್ಕೆ ಮಾಡ್ಕೊಂಡು ಬಂದೆ ರಾಮು? ಎಷ್ಟು ಜನ ಅವ್ರ ಮನೆ ಕೆಲ್ಸಕ್ಕೆ ಹೋಗಿದ್ದೆ?
ಓಕೆ ಶಿಖಾದಿ ಅವರೇ, ಟುಮಾರೋ ಕಾಲ್ ವಾಶ್ ಮಾಡ್ತೀನಿ. ಹಾಂ, ಗುಡ್ ಗುಡ್ ರಾಮು, thank you. ಎಷ್ಟು ಮನೆ ಕೆಲಸ ಮಾಡ್ಕೊಂಡು ಬಂದೆ ರಾಮು? ಶಿಖಾದಿ ಅವರೇ, 15 ಮನೆ ಕೆಲಸ ಅಮ್ಮೋರೆ. ಅಯ್ಯಪ್ಪ, 15 ಮನೆನಾ? ಪರವಾಗಿಲ್ಲ ಬಿಡು ರಾಮು. ಸ್ಟ್ರೈನ್ ಆಗಲ್ವಾ ಅಷ್ಟೊಂದು ಮನೆ ಕೆಲಸ ಮಾಡ್ತೀಯಲ್ಲ ರಾಮು ನಿನಗೆ? ಶಿಖಾದಿ ಟುಮಾರೋ ಓನ್ಲಿ ನಮಗೆ ಕಾಲು ವಾಶ್ ಮಾಡಲ್ಲ, ಅವ್ರ ಚಿಕ್ಕಮ್ಮವರು ಸರ್ಗೂ ಕಾಲು ವಾಶ್ ಮಾಡ್ತೀನಿ, ಮಾಡಲಾ? ಹಾಂ, ಓಕೆ ಓಕೆ ರಾಮು, ಓಕೆ. ಫ್ರೀ ಇರುತ್ತಾ ನಿನಗೆ ಬೇರೆ ಮನೆ ಕೆಲಸಕ್ಕೆ ಹೋಗಬೇಕು ಅಂತಂದರೆ ನಿನಗೆ? Thank you so much, second like. Strain ಆಗಲ್ಲ ಅಮ್ಮವ್ರೆ ನನಗೆ. ಹೌದಾ? ತುಂಬ ಇಷ್ಟ ಕ್ಲಿನಿಕ್ ವರ್ಕ್ ಆ್ಯಂಡ್ ಸೇವೆ ಮಾಡೋದು. ಹೌದಾ ರಾಮು? ಏನಕ್ಕೆ ರಾಮು ನಿನ್ಗೆ ಈ ಥರ ಮನೆ ಕೆಲಸ ಮಾಡಬೇಕು ಅಂದ್ರೆ ಅಷ್ಟು ಇಷ್ಟನಾ? ಅಯ್ಯೋ, ನಮ್ಗೆ ಬೇಜಾರೇ ಆಗೋಗುತ್ತೆ ಈ ಥರ ಕೆಲಸ ಎಲ್ಲ ಮಾಡ್ಕೋಬೇಕು ಅಂದರೆ. 3 ಡೇಸ್ ಇಂದ ನಿಮ್ಮ ಮನೆ ಟಾಯ್ಲೆಟ್ ಕ್ಲೀನ್ ಮಾಡಿಲ್ಲ ಅಮ್ಮವರೇ ನಿಮ್ಮ ಮನೆದು. ಹೌದು ರಾಮು, ನೀನು ಬಂದೇ ಇಲ್ಲ ನೋಡು, ಅದಕ್ಕೆ ನಾನು ಕ್ಲೀನ್ ಮಾಡೇ ಇಲ್ಲ. ನನಗೆ ತುಂಬ ಇಷ್ಟ ಅಮ್ಮವರೇ. ಹೌದಾ? ಇಂಜಿನಿಯರಿಂಗ್ ಬಿಟ್ಬಿಟ್ಟು ಮನೆ ಕೆಲಸಕ್ಕೆ ಸೇರ್ಕೊಂಡಿರೋದು ನೀನೇ ಫಸ್ಟು ಬಿಡು. ಯಾರು ಓದೋದು ಬಿಟ್ಬಿಟ್ಟು ಮನೆ ಕೆಲಸ ಮಾಡ್ಕೋತಾರಾ ಹೇಳು?
ಇಂಜಿನಿಯರಿಂಗ್ ಕಂಪ್ಲೀಟ್ ಮಾಡಬೇಕಿತ್ತು ರಾಮು. ಈಗ ಮನೆ ಟುಮಾರೋ ಕ್ಲೀನ್ ಮಾಡ್ತೀನಿ ಅವರೇ ನಿಮ್ಮ ಮನೆ ಟಾಯ್ಲೆಟು ರೂಮು ಕ್ಲೀನ್. ಓಕೆ ರಾಮು, ಸರಿ. ನೀನು ಆವಾಗಲೇ ಸಂಜೆ ಕೆಲಸಕ್ಕೆ ಬಂದಿಲ್ಲ, ಏನಕ್ಕೆ ಅರ್ಧಕ್ಕೆ ಹೊರಟೋದಿಲ್ಲ ರಾಮು? ಕಾಲ್ ಬಂತು ಅಂತ ಪುನಃ ಬರಲೇ ಇಲ್ಲ. Suma cooking sir, hi hi Suma, thank you. ಯಾಕೆ ಸುಮಾ, ಇನ್ನೂ ಮಲಗಿಲ್ವಾ? ಊಟ ಆಯ್ತಾ ಸುಮಾ? ಅಯ್ಯೋ ಶಿವ, ನಾನೇ ಸ್ವಲ್ಪ ನೆಟ್ಟಿತ್ತಲ್ಲ ಅಂದ್ಬಿಟ್ಟು ಆನ್ ಮಾಡಿದ್ದೀನಿ Suma sister. Thank you Suma sister. Live ಮಾಡಿದ್ರ ನೀವು ಇವಾಗ 10 ಗಂಟೆಲಿ? ಶಿಗಾದಿ ಮೋರೆ, ನಮ್ಮ ರಿಲೇಷನ್ ಫೋನ್ ಮಾಡಿದ್ರು, ಮಾತಾಡ್ತಾ ಇದ್ದೆ ಅಮ್ಮವರೇ. ಹೌದಾ? Okay okay. ನಾನು ಬರೋ ಅಷ್ಟೊತ್ತಿಗೆ ಲೈವ್ ಕ್ಲೋಸ್ ಆಗಿತ್ತು. ಹೌದಾ? Okay okay. ನೋಡು ರಾಮು, ನಾನು ಹೋಗಿಲ್ದೆ ಹೋದ್ರು ನೀನು ನಾಳೆ ಖಂಡಿತ ಸುಮಾ ಸಿಸ್ಟರ್ ಮನೆಗೆ ಹೋಗು ಕೆಲಸಕ್ಕೆ. 3 ಗಂಟೆಗೆ ಅವರು ಲೈವ್ ಮಾಡ್ತಾರೆ ನೋಡು ರಾಮು, ಪ್ಲೀಸ್ ಹೋಗು, ಅವ್ರಿಗೂ ಹೆಲ್ಪ್ ಮಾಡು. ತುಂಬ ಒಳ್ಳೆಯವರು ಸುಮಾ ಸಿಸ್ಟರು. ಹೇಳ್ಬೇಕು ಅಂದರೆ ನಾನೇ ಪಾಪ ಅವ್ರ ಲೈವ್ ಕರೆಕ್ಟಾಗಿ ಹೋಗಲ್ಲ, ಆದ್ರೆ ಅವ್ರು ನಮ್ಮ ಲೈವ್ ಕರೆಕ್ಟಾಗಿ ಬಂದು ಪಾಪ ಸಪೋರ್ಟ್ ಮಾಡ್ತಾರೆ. ಶಿಗಾದಿ ಅಮ್ಮವ್ರೆ, ಲೆಫ್ಟ್ ಕಾಲು ಒತ್ತೆ ಅಮ್ಮವ್ರೆ. ಓಕೆ, ಈಗ ರೈಟ್ ಕಾಲು ಒತ್ತು ಕೊಡಿ ಅಮ್ಮವ್ರೆ. ಓಕೆ, ಒತ್ತು ಒತ್ತು. ಓಕೆ ಶಿಗಾದಿ ಅಮ್ಮವ್ರೆ, ಹೋಗ್ತೀನಿ ಅಂತಿದ್ದಾರೆ ರಾಮು. ನೋಡಿ ಸುಮಾ ಸಿಸ್ಟರ್, ರಾಮು ನಾಳೆ ಬಂದ ಇಲ್ವಾ ಅಂತ ಹೇಳಿ ನನಗೆ. ಸುಮಾ ಮೇಡಮ್, ಪ್ಲೀಸ್ ಪ್ಲೀಸ್, ನನ್ನ ನಿಮ್ಮ ಮನೆ ಕೆಲಸಕ್ಕೂ ಬರ್ತೀನಿ ಶಿಗಾದಿ ಅಮ್ಮ ಅವ್ರ ಪರವಾಗಿ. ಹಾಂ, okay Ramu, good good Ramu. ಚಿತ್ರದುರ್ಗದಲ್ಲಿ ಬೆಟ್ಟ ಕೋಟೆ ಎಲ್ಲ ನೋಡಿದ್ಯಾ ರಾಮು?
ಫುಲ್ ಬೆಟ್ಟದ ಮೇಲೆಲ್ಲ ಹೋಗಿದೀಯಾ ನೀನು? ನೀವು ಯಾರ ಯಾರ ಲೈವ್ಗೆ ನಿಮ್ಮ ಬದಲು ಹೋಗಿ ಅಂತೀರೋ ಅವರ ಎಲ್ಲರ ಲೈವ್ಗೂ ಹೋಗ್ತೀನಮ್ಮ. ಹಾಂ, ಗುಡ್ ಗುಡ್ ರಾಮು, ಹಾಗಾದ್ರೆ ಹೇಳ್ತೀನಿ ಬಿಡು. ಈ ಸುಮಾ ಸಿಸ್ಟರ್ ಲೈವ್ ಹೋಗು, ಮತ್ತು ಶಶಿ ಕ್ರಿಯೇಟಿವ್ ವ್ಲಾಗ್ ಅಂತ ಬಂದಿರಲ್ಲ, ಅವ್ರ ಮನೆಗೂ ಹೋಗು ರಾಮು, ಹಾಗೆ ಹೇಳು. ಶಿಗಾದಿ ಮೋರೆ ನೋಡಿದ್ದೀನಿ. ಹೌದಾ? ಮೇಲೆಗಡೆ ಎಲ್ಲ ಹೋಗಿದೆಯಾ? ಬೆಟ್ಟದ ಮೇಲೆ, ತುಂಬ ಮೇಲೆ ದೊಡ್ಡ ಬಂಡೆ ಇದೆಯಲ್ಲ, ಅಲ್ಲಿಗೆಲ್ಲ ಹೋಗಿದ್ಯಾ? ಶಿಗಾದಿ ಎಲ್ಲರಿಗೂ ಹೇಳಿ ಅಮ್ಮವರೇ, ನನ್ನ ಬದಲು ಕೆಲಸದವನು ರಾಮು ಬರ್ತಾನೆ ಅಂತ ಸಪೋರ್ಟ್ ಮಾಡೋಕ್ಕೆ. ಹೌದಾ ರಾಮು, ಹೋಗ್ತೀಯ ಹಾಗಾದರೆ? ಹೇಳಲ್ಲ ಎಲ್ಲರಿಗೂ, ನಮ್ಮ ಮನೆ ಕೆಲಸದವನೇ ಬಂದು ಸಪೋರ್ಟ್ ಮಾಡ್ತಾನೆ ನೋಡಿ ಅಂತ. ನೀವು ಯಾರ ಲೈವ್ಗೆ ಹೋಗಬೇಡಿ ಅಮ್ಮವರೇ, ನೀವು ಚಿಕ್ಕ ಅಮ್ಮವರು ಸರ್, ಎಂಜಾಯ್ ಮಾಡ್ಕೊಂಡು ಅಮ್ಮವರೇ, ನಿಮ್ಮ ಬದಲು ನಾನು ಹೋಗ್ತೀನಿ ಎಲ್ಲರ ಲೈವ್ಗೂ. ಹೌದಾ ರಾಮು, ಹೋಗು ಬಾ, ಒಳ್ಳೇದಾಗಲಿ. ಹ್ಞೂ ಶಿವಾಜಿಯವರು ಎಲ್ಲರ ಲೈವ್ ಏನು ಎಲ್ಲರಿಗೂ ಹೇಳಿ ಅಮ್ಮವ್ರೆ. ಹಾಂ, ಓಕೆ ರಾಮು, ಹಾಗಾದರೆ ನನ್ನ ಬದಲು ನೀನೇ ಹೋಗ್ತೀಯಾ? ನಾಳೆಯಿಂದ ಹಾಗಾದರೆ ಎಲ್ಲರ ಲೈವ್ ಹೋಗ್ತೀನಿ, ನನ್ನ ಬದಲು ರಾಮು ಬರ್ತಾನೆ ಅಂತ ಹೇಳ್ತೀನಿ, ಆಯಿತಾ? ನಿಮ್ಮ ಲೈವ್ಗೂ ತುಂಬ ಜನ ಬರಬೇಕು ಅಂದರೆ ಒಂದು ಐಡಿಯಾ ಇದೆ. ಏನು ಹೇಳು ರಾಮು, ನೀನು ಹೇಳು. ರಾಮು, ನೀವು ಲೈವ್ ಮಾಡಲ್ವಾ ಅಂದರೆ ಹೇಳು. ನಾವು ಯಾವ ಲೈವ್ಗೆ, ಈ ಲೈವ್ ನಮ್ಮ ಲೈವ್ಗೆ ಬರೋದಕ್ಕೆ ಹೇಳು. ನಮ್ಮ ಚಾನಲ್ ಹೆಸ್ರು ಹೇಳ್ಬಿಟ್ಟು ಹೇಳು. ನೀವು ಲೈವ್ ಸಪೋರ್ಟ್ ಮಾಡಿ, ನಾನು ಬರ್ತೀನಿ ನಿಮ್ಮ ಲೈವ್ಗೆ ಅಂತ ಹೇಳು, ಆಯಿತಾ? ಬರ್ತಾರೆ. ಅದೇನು ಐಡಿಯಾ ಹೇಳು. ನೀವು ಬೇರೆಯವರ ಲೈವ್ಗೆ ಹೋಗಿ ಅವರು ನಿಮಗೆ ಸಪೋರ್ಟ್ ಮಾಡೋಕ್ಕೆ ಹೇಳಿ. ಆಯಿತು, ನಾನು ಬಂದು ನಿಮ್ಮ ಕೆಲಸದವನು ಬರ್ತಾನೆ ಅನ್ನಿ. ಹಾಂ, ಅದೇ ಅದೇ ಹೇಳ್ತೀನಿ. ರಾಮು ರಾಮು ಬರ್ತಾನೆ, ನನ್ನ ಬದಲು ರಾಮು ಅಂದರೆ ಇದರಲ್ಲಿ ಬೇರೆ ನಾನೇ ಬರ್ತೀನಿ ಅಂತ ಹೇಳ್ತೀನಿ ಬಿಡು ರಾಮು, ಆಯಿತಾ? ನಮ್ಮ ರಾಮುನೇ ಕಳಿಸ್ತೀನಿ ಅಂತ ಹೇಳಲಾ? ಮೆಸೇಜ್ ಓದೋದಕ್ಕೆ ಕಣ್ಣೇ ಕಾಣ್ತಾ ಇಲ್ಲ ರಾಮು ನನಗೆ. ಮೆಸೇಜ್ ಎಲ್ಲ ಡಬಲ್ ಕಾಣ್ತಾ ಐತೆ ರಾಮು. ಫೋನ್ ಹಾಗೇ ಹಾಕಿಟ್ಬಿಡು ರಾಮು, ನನಗೆ ಯಾಕೋ ಮೆಸೇಜ್ ಓದೋಕ್ಕೆ ಕಾಣ್ತಾನೇ ಇಲ್ಲ ಕಣ್ಣು. ಹಾಗೇನೊಂದು 10 ನಿಮಿಷ ಇಡು ರಾಮು. ಹ್ಞೂ ಶಿಗಾದೇಮವ್ರೆ, ನಮ್ಮ ಕೆಲಸದವನು ರಾಮುನು ಕಳಿಸ್ತೀನಿ. ಆಯಿತು ರಾಮು, ಹೇಳ್ತೀನಿ ಹೇಳ್ತೀನಿ. ಹಾಗೆ ಫೋನು ಇದು ಓಪನ್ ಮಾಡಿಬಿಟ್ಟು ಇಡು ರಾಮು. ನೀನು ಮೆಸೇಜ್ ಹಾಕ್ತಿದ್ರು ಪರವಾಗಿಲ್ಲ, ಒಂದು 10 ಮಿನಿಟ್ಸ್ ಸಪೋರ್ಟ್ ಇರಲಿ. ನಂಗೆ ಮೆಸೇಜು ಸರಿಯಾಗಿ ಕಣ್ಣಿಗೆ ಕಾಣ್ತಾ ಇಲ್ಲ, ಓದಿ ಓದಿ ಫೋನ್ ನೋಡಿ ನೋಡಿ. ಹಾಗೆ ಸಪೋರ್ಟ್ ಮಾಡು ರಾಮು, ಆಯಿತಾ? ಶಿಖಾದ್ಯಮ್ಮವರೇ, ಡಬಲ್ ಕಣ್ಣಿಲ್ಲ. ಹಾಗೆ ಎಷ್ಟು ಅಮ್ಮವರೇ, ಎಷ್ಟು ಬೇಗ ಕಣ್ಣಿಗೆ ಪ್ರಾಬ್ಲಮ್. ಹೌದು ರಾಮು, ಏನು ಗೊತ್ತಾ, ಫೋನ್ ನೋಡಿ ನೋಡಿ ಕಣ್ಣಿಗೆ ಇಷ್ಟೊತ್ತಲ್ಲಿ ಸರಿಯಾಗಿ ಮೆಸೇಜೇ ಕಾಣಲ್ಲ ರಾಮು. ಎಲ್ರಿಗೂ ಅಷ್ಟೆ, ನನ್ನ ಒಬ್ಳಿಗಲ್ಲ, ಎಲ್ರಿಗೂ ಅಷ್ಟೆ. ಅದಕ್ಕೆ ನಿಮ್ಗೇನಾದರೂ ಇದು ಫ್ರೀ ಇದ್ದರೆ ಹಾಗೆ ಇದಿರಲಿ. ನಿಮಗೆ ಎಷ್ಟು ಇಯರ್ ಅಮ್ಮ? ನಿಮಗೆ ಎಷ್ಟು ಇಯರಾ? ನನಗೆ 40.